ನೀನ ಏ ಹೋಗ ನಿನ್ನ ಮಂಗೆ, ನಾ ಇಷ್ಟೊತ್ತು ಯಾರನ್ನ ಮಾಡಿದ್ನಲ್ಲ ಮಾರಾಯ.
ಮತ್ತೆ ನೀನ್ಯಾರ?
ಉರಿತ ತುರಿತ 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 ರೀ.
ಹಳೆ ಉಳಸಂಗಿ ಎಷ್ಟು ರೂಪಾಯಿ ನೀನು ಸಂಜೆ ಸಂಧಿ.
ಅಯ್ಯೋ ಟಚಿಂಗ್ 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 ಟಚಿಂಗ್.
ನಮ್ಮ ಫೋಟೋ ಪಾಪಣ್ಣ ಇಸ್ತ್ರಿ ಮಾಡ್ಸಿಡ ಅಂತ ಹೇಳಿದ್ದ, ಅವನ ಅಕ್ಕೆ ಮಂದಿನ. ಮತ್ತೆ ಡ್ರೆಸ್ ನೀ ಯಾರು ಅಕ್ಕೆ ಮಂದಿಲಿ? ಪಂಜಾಬಿ ಡ್ರೆಸ್
ನಮ್ಮ ಅಕ್ಕನ್ ಯಾಕ ಹೆಂಗ್ ಕಾಣಿಸ್ತೀನಿ?
ಸೇಮ್ ಸೇಮ್ ಶಿವಕುಮಾರಿ ಕಂಡ ಕಾಣ್ತೀನಿ ನೋಡು. ಮತ್ತೆ ನಾ ಯಾರು ಕಂಡ ಕಾಣ್ತೀನಿ?
ಅಬ್ಬಾ, ನಿನ್ನ ಕಣ್ಣಾಗ ಅದಕ್ಕೆ ಎರಡು ಎಕ್ಸ್ಟ್ರಾ ಅದ ಬಿಡು. ನಿನ್ನ ಕಣ್ಣಿಗೆ ಶಿವಕುಮಾರ್ ಕಣ್ಣಾಗ ಕಣ್ಣಿನಂತ ನಾನು ಸಜ್ಜಾತ ಬಿಡು. ನೀ ನನ್ನ ಕಣ್ಣಿಗೆ ಹೆಂಗ್ ಕಣ್ಣಿಗೆ ಗೊತ್ತೇನ? ಹೆಂಗ್ ಕಣ್ಣಿಗೆ ಗೊತ್ತೇನ? ಯಾರ? ಉಪೇಂದ್ರ ಹೋಗ್ರಿ. ಅವ ಎಲ್ಲಿ ಇವ ಎಲ್ಲಿ? ಸುದೀಪು ಛೇ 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 ಛೇ, ಸುದೀಪ್ ಅಂತ ಅಲ್ವೇ ಅಲ್ಲ. ದರ್ಶನ್ ಅವ ಬಾಡಿ ನಿನಗಂತ ಮೊದ್ಲೇ ಇಲ್ಲ. ಡಿಟೋ ಡಿಟೋ ಕಾಶಿನಾಥ್ ಕಣ್ಣಂಗ್ ಕಾಣ್ತೀವಿ ನೋಡಪ್ಪ ನನ್ನ ಕಣ್ಣಿಗೆ. ಮಿಥುನ್ ಚಕ್ರವರ್ತಿ ಚಕ್ರವರ್ತಿ ಇದ್ದಂಗ ಅದೀಯಾ.
ತಡ ಯಾಕೆ ಮಾಡ್ತೀವಿ, ಹೊಗದ್ ಬಿಡು ಒಂದ.
ಹೆಂಗ?
ಅವರ ಹುಡುಗಿ ಮಿಸ್ಕಾಲ ಮಾಡೈತಿ, ಅವರ ಹುಡುಗಿ ಮ್ಯಾಸಜ್ ಕಲಿಸೈತಿ, ಅವರ ಹುಡುಗಿ ಮಿಸ್ಕಾಲ ಮಾಡೈತಿ, ಅವರ ಹುಡುಗಿ ಮ್ಯಾಸಜ್ ಕಲಿಸೈತಿ. ಅಯ್ಯೋ ಕಾಂಡ ಅಂಗಡಿ ಊರು ಕನ್ನಡ ಗೋವಿಂದ ಗೋದಳ ನನಗ ತುಂಟಗ ನನಗ ಪ್ರೀತಿ ಮಗಳ ಇದು ಕಲದಾಗ ಸುಂದರ ಬಲ, ಇದು ಕಲದಾಗ ಸುಂದರ ಬಲ ನೋಡಿ ನೀ ಚಲುವಾಗಿಗೆ ಎದ್ದು ಜಗಳ. ಅವರ ಹುಡುಗಿ ಮಿಸ್ಕಾಲು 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 ಮಾಡೈತಿ, ಅವರ ಹುಡುಗಿ ಮ್ಯಾಸಜ್ ಕಲಿಸೈತಿ. ಅಯ್ಯೋ ಕಾಂಡ ಅಂಗಡಿ. ಮುಂದದ ಹುಟ್ಟಿದ ಪ್ರೀತಿಯ ಹೇಳಿಲ್ಲ, ನಗು ಹೇಳಕ ಅವರ ಧೈರ್ಯ ಬರಲಿಲ್ಲ. ಕೆಲ್ಸರ ಮಳದ ಇದ್ದರು ಕಣ್ಣನ ಮ್ಯಾಲ, ಕೆಲ್ಸರ ಮಳದ ಇದ್ದರು ಕಣ್ಣನ ಮ್ಯಾಲ, ಇವಳ ಮತ್ತಿನ ತಲ್ಮಲ ಮೊದಲ ತಿಳಿಲ್ಲ. ಅದೇ ಹುಡುಗಿ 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 ಮಿಸ್ಕಾಲು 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 ಮಾಡೈತಿ, ಅದೇ ಹುಡುಗಿ ಮ್ಯಾಸಜ್ ಕಲಿಸೈತಿ. ಅಯ್ಯೋ
ಅಲ್ಲಲೇ ಸಂಗಿ, ನಿನಗೆ ಯಾಕೆ ಬೇಕು ಈ ಪಂಜಾಬಿ ಡ್ರೆಸ್? ಕಮ್ಗ ಸಿರಿ ಉಟ್ಕೊಂಡು ಹಣೆ ಮೇಲೆ ಕುಂಕುಮ ಹಚ್ಕೊಂಡಿದ್ರ ನಮ್ಮಂತಾರ ಕಣ್ಣಿಗೆ ಎಷ್ಟು ಚಂದ ಕಾಣ್ತಿದ್ದಿ. ಅಂತದ್ ಬಿಟ್ಟು ಈ ಡ್ರೆಸ್ ಹಾಕಿಯಲ್ಲ, ಸೇಮ್ ಸೇಮ್ ಮಲೆ ದೇವ್ರ ಕಂಡ ಕಾಣ್ತಿ.
ಯಾರ ಯಾರ ಅದು ಹೋಗ್ಲಿ ಬಿಡು ಮಾರಾಯ. ಇಲ್ಲೋಡು, ನಮ್ಮಪ್ಪ ನನಗೆ ಏನ್ ಹೇಳಿದ್ ಗೊತ್ತೇನು? ನೋಡವ್ವ ಮಗಳೇ, ನೀನು ಮುಂದೆ RTO ಸಾಹೇಬ್ನ ಹೆಂಡತಿ ಆಗಕದೀಯ, ಅದಕ್ಕ ನೀನು ಹಂಗ ಹೆಂಗ್ ಇರ್ಬೇಡ, ಒಳ್ಳೆ ಡ್ರೆಸ್ ಡ್ರೆಸ್ ನೋಡ್ಕೊಂತೇನೆ ನಾ. ಯಾಕ
ಅವ ಎಲ್ಲದ ನಿಮ್ಮ ಅಪ್ಪ?
ಗೊತ್ತಿಲ್ಲ ನಿನಗೆ? ನಮ್ಮಪ್ಪ ಎಲ್ಲದನ ನೋಡ್ರಿ, ನಮ್ಮಪ್ಪ ಅಂತಲ್ಲ, ನನಗೆ ಗೊತ್ತಾಗ್ಲಾರ್ದಂಗ ನಮ್ಮ ಅಕ್ಕಗೂ ಅವ್ರಿಗೂ ಮದ್ವೆ ಮಾಡ್ಬಿಟ್ಟ ನಾನು. ಅದಕ್ಕ ನನಗೆ ಸಿಟ್ಟು ಬಂದು ಈ ರಸ್ತೆಗೆ ಬಂದಿದ್ದೆ. ಆ ಮದ್ವೆ ಗದ್ದಲಾಗ ನೀರ್ ಚೆಂದಿಗೆ ನಮ್ಮಪ್ಪಗ ನಗಡಿ ಆಗ್ಬಿಟ್ಟತೆ. ಅದಕ್ಕೆ ಡಾಕ್ಟರ್ ಹತ್ರ ಹೋಗಿ ಚುಚ್ಕೊಂಡು ವಿಭೂತಿ ವಿಭೂತಿ ತರಕ್ ಹೋಗೇನ. ಅಯ್ಯಯ್ಯೋ, ನಮ್ಮಪ್ಪ ಈ ಕಡೆ ಬಂದ, ಈ ಕಡೆ ಬಂದ.
ಬಾಯಿಲಿ ಒಂದು ಮಾತು ಹೇಳ್ತೀನಿ, ನಾ ಹರಟು ಹಾಕಿನಿ, ನೀ ಪಿಯ ಆಗ.
ಅಲ್ಲೇ ನಿಂತ. ಹಾ ಆಯ್ತ್ರಿ, ಹಂಗೆ ಮತ್ ನೀ ಕಡೆ ಬಂದ್ ನೋಡ್ರಿ ನಮ್ಮಪ್ಪ ಬಂದ. Stop stop stop, ಸಾಕ್ ಸಾಕು ಸಾಕ್ ಸಾಕ್, ಸ್ಟಾಪ್ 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 ಸ್ಟಾಪ್.
ಯಾರ್ರಿ ಅವ್ರು ನಮ್ಮ ಸ್ಟಾಫ್ ಅನ್ನೋರು?
ಆನ್ರಿ RTO ಸಾಹೇಬ್ರ PA.
ಹೌದನ್ರಿ?
ಆವ್
ನಿಮಗ ನಿಮ್ಮ ದೊಡ್ಡ ಆಟೋ ಸಾಹೇಬ್ರದ ದೊಡ್ಡ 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 ನಾಲ್ಕು ನಮಸ್ಕಾರ ರೀ.
ನಿಂತಾಗ ಇಟ್ಕೊಳಪ್ಪ ಅದನ್ನ.
ಯಾರು ನಿನಗೆ ಕುಡಿದು ರಾಂಗ್ ಸೈಡಿನಲ್ಲಿ ಗಾಡಿ ದಬ್ಕೆಮ್ಮ ಅಂತ ಹೇಳಿದವ್ರು?
ತಪ್ಪಾಗೈತ್ರಿ ಸರ, ನಾನು ತಳಗಲ ಸಂಧ್ಯಾ ಬರೋದು ಬಿಟ್ಟು ನಿಮ್ಮ ಮ್ಯಾಗಲ ಸಂಧ್ಯಾ ಬಂದಿದ್ದು.
ಏ PA, ಗಾಡಿ ಎಲ್ಲ ಸರಿಯಾಗಿ ಚೆಕ್ ಮಾಡು.
Yes sir, okay sir.
ಏ ಗಾಡಿ ಡಾಕ್ಯುಮೆಂಟ್ಸ್ ತೆಗಿ.
ಇದೇ ಈಗ್ರಿ ಅವನು ತಂದಿದ್ನ್ರಿ ವರದಕ್ಷಿಣೆ ಕಮಿಷನ್ಯಾಗ.
ಹಾ ಹಾ ಹಾ
ನಮ್ಮ ಮಗ ಐತಲ್ರಿ, ಯಪ್ಪ ಗಾಡಿ ಡಾಕ್ಯುಮೆಂಟ್ಸ್ ಕೊಡು ಚೆಕ್ ಮಾಡ್ತನಲ್ರಿ. ಅದಕ್ಕ ಅವನು ಅದ್ರ ಕೈಯ ಕೊಟ್ಟು ಬಂದೇನ್ರಿ. ಯಾವ ಮೂಲೆಗೆ ಇರ್ತೇನ ನನಗ ಚಿಂತೆ ಬಿದ್ದೈತ್ರಿ ಯಪ್ಪ.
ಅಂದ್ರೆ ಇವಾಗ ಇದಕ್ಕ ಏನೋ ಇಲ್ಲೇನ? ಅಲ್ಲ ಅಲ್ಲ ಅಲ್ಲ, ಅಂದ್ರೆ ಇದೆಲ್ಲ ವೇಸ್ಟ್ ಅನ್ನಂಗಾಯ್ತು ಸರ್. ಇದು ಕಾಗದ ಪತ್ರನೇ ಇಲ್ಲ, ಡ್ರೈವಿಂಗ್ ಲೈಸೆನ್ಸ್ನು ಇಲ್ಲ, ಮುಂದಿನ ಲೈಟು ಇಲ್ಲ, ಅದಲ್ಲ ಮತ್ತೆ ಹಿಂದಿನ ಡೇಂಜರ್ ಲೈಟ್ ಸಹ ಇಲ್ಲ.
ಏ ಡ್ರೈವಿಂಗ್ ಲೈಸೆನ್ಸ್ ಮಾಡ್ಸೀನ್ರಿ.
ಹಾ ಹಾ
ಮುಂದಿನ ಹೆಡ್ಲೈಟ್ ವೇರ್ ಐತಲ್ರಿ, ಅವನು ನಮ್ಮ ಮನ್ಯಾಗ ಯಾಕೆ ಐತ್ರಿ ಅವನು ಅದು.
ಹಾ
ಮತ್ ಒಂದ್ ಕಾಲಿಂದ ಅಲ್ರಿ, ನಾಲ್ಕು ಕಾಲಿಂದ ಕಥ ಕಥ ಕೌರ ಬಿಡತ್ರಿ. ಹಿಂದಿನ ಡೇಂಜರ್ ಲೈಟ್ ಐತಲ್ರಿ, ಬಂದ ಭಾಳ ದಿವಸ ಆತ್ರಿ. ಈ ಸಾರಿ ಐತಲ್ರಿ ರಿಪೇರಿ ಮಾಡ್ಸೇ ಬಿಡ್ತೀನ್ರಿ.
ಹಾ
ಡೇಂಜರ್ ಲೈಟ್ ಇಲ್ದ ಗಾಡಿ ನಡೆಸಬಾರದು. ಮುಂದಿನ ಲೈಟ್ ಇರ್ಲಿದ್ರು ಚಿಂತಿಲ್ಲ, ಹಿಂದಿನ ಡೇಂಜರ್ ಲೈಟ್ ಇರ್ಲೇಬೇಕಾ.
ಹೌದು, ಇರ್ಲೇಬೇಕು ಸರ್. ಆದ್ರೂ ಯಾಕೋ ಗಾಡಿ ಪಿಕಪ್ ಇಲ್ಲ ಅಂತ ತೋರ್ಸಕತ್ತೈತ್ ನೋಡ್ ನನ್ಗ.
ಏ ಏನ್ ಮಾತ್ ಮಾತಾಡ್ತೀರ ಅಂತೀನಿ ನೀವ? ನಮ್ಮ ಗಾಡಿ ರಾತ್ರಿ ರಾತ್ರಿ ಮೂರ್ ಮೂರ್ ಸೀಟ್ ಹಾಕ್ಯಂದ ಇಲ್ಲಿಂದ ಹೊಂಟಿ ಅಂದ್ರ ಇಲ್ಲೆಲ್ಲಿ ನಿಂದ್ರಗಲ್ರಿ.
ಹಾ ಹಾ
ಸೀದಾ ಕೂಲಿ ಪ್ರೊಫೆಷನ್ ಕೊರಿಯರ್ ಹೋಗಿ, ಅಲ್ಲಿಂದ ಚಿತ್ರದುರ್ಗ ಪ್ರೊಫೆಷನ್ ಕೊರಿಯರ್ ಹೋಗಿ, ಅಲ್ಲಿಂದ ಸೀದಾ ಹೊಸಪೇಟೆ ಬಂದು ನಿಂದಿರ್ತೈತಿ ನೋಡ್ರಿ ನಮ್ಮ ಗಾಡಿ.
ಹಾ ಹಾ ಅಂದ್ರಲೇಬೇಕು ಬಿಡ್ರಿ, ಯಾಕ ಬೆಳಗ್ಗೆ ಅದೇ ಕೆಲಸ ಮಾಡ್.
3 ಸೀಟ್ ಹಾಕಿ ನಡೆಸಿದ್ಕ 300 ರೂಪಾಯಿ ದಂಡ, ಹಿಂದಿನ ಡೇಂಜರ್ ಲೈಟ್ ಇಲ್ಲಿದ್ಕ 50 ರೂಪಾಯಿ ದಂಡ, ಒಟ್ಟು 350 ರೂಪಾಯಿ ದಂಡ ಕಟ್ಟಿ ರಸ್ತೆ ಪಡ್ಕೊಂಡು ಗಾಡಿ ತಗೊಂಡು ಹೋಗೋದ್ ತಿಳಿತಿ.
ಹ್ಞೂನ್ರಿ ಸರ.
ಏ ಬುಡ್ಡ, ನಿನ್ನ ಗಾಡಿ ಚಾವಿ ಕೊಡು, ಸರಿಯಾಗಿತ್ತಲ್ಲ ಚೆಕ್ ಮಾಡ್ಕೊಂಡ್ ಬರ್ತೀವಿ ಹಿಂದ್ ಹೋಗಿ.
ಹಾ ಕೊಡು ಕೊಡು.
ತಗೊಳ್ರಿ ಸರ, ಯಾರು ಬೇಡ ಅಂತಾರೆ? ನೀವು ನೋಡಿ ಚೆಕ್ ಮಾಡ್ಕೊಂಬರ್ರಿ.
ಏ ಪಿ, ನೀನು ಹಿಂದೆ ಕುಳಿತುಕೊಂಡು ನನ್ನ ಟೊಂಕ ಹಿಡ್ಕ, ಗಾಡಿ ಸರಿಯಾಗಿತ್ತಿಲ್ಲ ಹೋಗಿ ಚೆಕ್ ಮಾಡ್ಕೊಂಡು ಬರೋಣ.
ಎಸ್ ಸರ್. ಆತು ಬರ್ರಿ ಸರ್, ನಿಂದು ಸರ್ಯಾಗಿ ಹಿಡ್ಕೊಂತೀನಂತೆ.
ಅಲ್ರಿ, ಇವ್ರು ಕರೆಂದ ಆಟೋ ಏನ್ ನಕಲಿ ಆಟೋ ರೀ? ನನಗಂತೂ ಒಂದು ತಿಳಿಲ್ರಿ. ಕೂಡಿ ಮೊದ್ನಾಗ ಗಾಡಿ ಚಾವಿ ಕೊಟ್ಟ ಬಿಟ್ಟ. ಕರೆ ಒಂದ ಆಟೋ ಆಗಿದ್ರ ರಸೀದಿ ಹಾಕಿ ಕೇಸ್ ಮಾಡಿ ಕೋರ್ಟಿಗೆ ಕಳಿಸ್ತಿದ್ರಿ. ಆಟೋ ಅಂದ್ಮೇಲೆ ಪೌ ಪೌ ಅಂತಂದೆ ಆರ ಹೊಡ್ಕಂತ ಜೀಪುನ ತರ್ತಿದ್ರಿ. ಇವ್ರದ್ದು ಜೀಪುನೂ ಇಲ್ಲ, ಕೈಯ ಚಿಪ್ಪುನೂ ಇಲ್ಲ. ಹೋದರು ಇಷ್ಟೊತ್ತಾಗ ಪತ್ತೇನೇ ಇಲ್ರಿ. ಅಂದಾಗ ನಮಗ್ ಯಾಕೋ ಸಂಶಯ ಬರಾಕತ್ತೈತಿ.
ಏ ಸಿದ್ದರಾಮಯ್ಯನವ್ರೆ, ಎಲ್ಲ ಆರಾಮ? ಹಳೆಯನ್ನ ಮಗಳ ಗಾಡಿ ಮೇಲೆ ಪಿಕ್ಚರ್ ಕಳಿಸಿ ಆರಾಮ್ ಗಾಳಿ ಅಮಾನ ತಿನ್ನಕಂತ ನಿಂತಿಯಲ್ಲ.
ಯಾರ್ದೋ ಪಾಪಣ್ಣ ನೀ ಹೇಳಕತ್ತಿರದ ನನಗ ಒಂದೇ ತಿಳಿಯವಲ್ದು, ಅಳಿಯ ಮಗಳಂತ ಹೇಳಕತ್ತಿಯಲ್ಲ.
ನಮ್ಮನ್ ನಾಟಕ ಆಡ್ಬೇಡ್ರಿ. ಈ ಬರಾಗ ದಾರ್ಯಾಗ ಭೇಟಿಯಾಗಿದ್ರು, ಮಾತಾಡ್ಸಂದ ಬಂದೀನಿ. ಪಿಕ್ಚರಿಗೆ ಹೋಗ್ಕೊಂತನ ಹೇಳಿದ್ರು. ಆದಷ್ಟು ಜಲ್ದಿ ಮಗದು ಮದಿ ಮಾಡ್ರಿ.
ಯಾಕ್ಲೇ ಪಾಪೆ ನನ್ನ ಕಂಡ ಮಸ್ಕಿರಿ ಮಾಡಕತ್ತಿ ಏನ? ನಾನಂದ್ರೇನ, ನನ್ನ ಮಗಳಂದ್ರೇನ? ಈ ಏಜೆಂಟ್ ಸಿದ್ದರಾಮಪ್ಪ ಅಂದ್ರ ಈ ಊರನ ಮಂದೆಲ್ಲ ಗಡ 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 ನಡಿತೈತಿ. ನೀನೊಬ್ಬ ಫೋಟೋ ತೆಗಿಯೋ ಜುಜ್ಬಿ ಮನುಷ್ಯ ಇದೀವಿ. ಯಾರು ಕೂಡ ಮಾತಾಡ್ತೇವೆ? ಕಬರ್ ಇಟ್ಕೊಂಡ್ ಮಾತಾಡ, ಕಬರ್ ಇಟ್ಕೊಂಡ.
ಹೌದೌದ, ಸದ್ಯ ಗ್ಯಾರೇಜ್ ಎಂಬ ಟಾಕೀಜಿನಾಗ ನಿನ್ನ ಗಾಡಿ ಚೆಕ್ ಮಾಡ್ಕೊಂಡು ಅದ್ರಲ್ಲಿ ಓದ ಸಾಮಾನು ಹಾಕೊಂಡು ಕುಂತ್ರ ಗಾಡಿ ಕುಣಿಬೇಕ. ಏ ಮಸೂತಿ ಮಜಾವಾರ, ಯಾರ ಮುಂದೆ ಆಯ್ತು ನಿನ್ನ ದಿಮಾಕದ ಮಾತು? ಮೊದಲು ಹೋಗಿ ಸಿನಿಮಾ ಟಾಕೀಜಿನ ನೋಡು, ನಿನ್ನ ಗಾಡಿ ಎಲ್ಲಿ ನಿಂತೈತಿ. RTO ಅಂದ್ರ ಅರ್ಥ ಅರ್ಥ ನಿನ್ನ ಮುದ್ದಿನ ಮಗಳು ಯಾವ ರೀತಿ ಬಾಲ್ಕನಿನಲ್ಲಿ ಬಡದಾಡ್ತಾರ ಗೊತ್ತಾಗತ್ತ.
ನೀನ್ ಎಷ್ಟ್ ಐತಿ ಅಂದಾಗ ನಮಗೆ ಯಾಕೋ ಅನುಮಾನ ಬರಕತ್ತೈತಿ. ಯಾ ಟಾಕೇಜ್ ಹೋಗ್ಯಾರ ಏನ್ ನೋಡ್ರಿ, ಮುಂಜಾನೆ ಮಾತ್ರ ಅಳಿಯ ಗೆಳೆಯ ಟಾಕೇಜ್ನಾಗ ಮುಪ್ಪುಡು ತಪ್ಪುಡು ಕೊಪ್ಪಿ ಮಗ ಅಂತ ತಮಿಳು ಪಿಕ್ಚರ್ ಐತಿ. ಇಲ್ಲ ಕನ್ನಡ ಅಂದ್ರ ಬರಬ್ಬರ ಐತಿ ತಡ್ರಿ ಹೇಳ್ತನ, ಬಗ್ಗಡೆ ಜಗದ್ಗುರು ಅಂತ ಐತ್ರಿ. ಅದಕ್ಕೇನಾರ ಹೋಗ್ಯಾರ ಏನಂತ ನೋಡ್ರಿ.
ಏ ಮಿಸ್ಟರ್ ಮುದುಕ ಸಿದ್ದರಾಮ, ನಿನ್ನ ಗಾಡಿ ಸರಿ ಇಲ್ಲ, ಒಟ್ಟು 650 ರೂಪಾಯಿ ದಂಡ ಕಟ್ಟಿ ಗಾಡಿ ತಗೊಂಡು ಹೋಗು.
ಯಾಕ್ಲೇ ಚಟ್ನಿ ಏನು ಚಾಪೆ ಮಗನ, ನನ್ನ ಕಣ್ಣಾಗ ಮಣ್ಣು ನನ್ನ ಮುಂದನ ನನ್ನ ಗಾಡಿ ಮ್ಯಾಗ ನನ್ನ ಮಗಳು ಕರ್ಕೊಂಡು ಅಷ್ಟು ಧೈರ್ಯ ಬಂತೆ ಅಲ್ಲಿ. ಲೇ RTO ಅಂತ ಸುಳ್ಳು ಐತಿ ಆ ಮಗನ. ಲೇ ಆಕೆಲ್ಲದ ಅವನು ನಾ ಕುರ್ಕಡ್ಲಿ ಬಂದೈಕಿ ಬಾ ನಿಮ್ಮ ನಿನ್ ಸುದ್ದಿ ಇಲ್ಲ ಕೇಳಿ ಮಂದ್ಯಾಗ ಮನ್ಯಾಗ ಐತಿ ನಿಮ್ಮ ಮನ್ಯಾಗ.
ಇಷ್ಟ ಹೇಳಿದ್ರ ಅವ್ರು ಯಾಕೆ ಮನೆಗೆ ಬರ್ತಾರೆ? ಸೀದಾ ಪೊಲೀಸ್ ಸ್ಟೇಷನ್ ಹೋಗಾರ.
ಹೌದೇನ್ಲೇ ಕರ್ಕಿ ಕೊಂಡವನ ಯಾವ ಊರ್ಲಿಂದ?
ರೀ ರೀ ರೀ, ನಾ ಹೇಳ್ತೀನಿ, ನಾ ಹೇಳ್ತೀನಿ. ಹಳ್ಳದ ಮುಂದೆ ಅವ್ರ ಐತ್ರ, ನಮ್ದು ಸ್ವಲ್ಪ ಕೆಳಗತ್ತ, ಅವ್ರದ್ದು ಸ್ವಲ್ಪ ಮೇಲೆ ಐತ್ರಿ.
ಹೌದ್ರಿ, ಯಾವಾಗಾರ ಮಳೆ ಆಗಿ ಹೊಡ್ಡೊಡ್ರ ನಮ್ಮ ನೀರು ಇವ್ರ ಹಳಕ್ಕೆ ಬೀಳ್ತಾವ್ರಿ.
ಲೇ ನೀವು ಸ್ವಲ್ಪ ಸುಮ್ಮನೆ ಬೇ. ಲೇ ನೀ ಇರೋದಾರ ಎದ್ರಾಗದೇ ಇದೆ,
ಹಿರಿಯರ್ ಕಟ್ಸಿದ ಮನೆ ಐತಿ, ಅದ್ರಾಗ ಅದೀನಿ.
ಒಟ್ಟಿಗೆ ಏನ್ ತಿಂತಿದೆ?
ವಾಟಿಗೆ ಅನ್ನ ತಿರುಗಲ್ರಿ ಅವ
ಮತ್ತೇನ್ ಮಣ್ ತಿಂತಾರಂತ ಮಾಡ್ಯಾರೇನ?
ಮೊಳ ತಿಂತಾನ್ರಿ ಅವ.
ಇಲ್ಲ ಮೂರ್ ಚೀಲ ಬಿಳ್ಜಾಳ್ ಬಂದವ್, ಬರೇ ರೊಟ್ಟಿನ ತಿಂತೀನಿ.
ಅಂದ್ರ ನಿಂದ ಯಾವ ಊರ?
ಗಣಿಕನಾಳ.
ಅಂತೂ ಬಹಳ ಸುಧಾರಿಸ್ ಬಂದಂಗ ಕಾಣ್ತೀವಿ. ಗಣಿಕ್ನಾದಾಗ ಯಾರ ಮಗಪ್ಪ ನೀನು?
ಹೇಳುತ್ತೇನೆ ಕೇಳುವಂತನಾಗು.
ಅದು ಏನು ಚೆನ್ನಾಗಿ ಹೇಳುವಂತನಾಗ.
ಅಲ್ಲ, ಒಕ್ಕಳ ತಾಲೂಕಿನ ಗಣಿಕನಾಳ ಗೆಳೆಯರ ಭಾಗ ಅಧ್ಯಕ್ಷನಾದ ಗುದ್ಲಿ ಬಸಪ್ಪ ಹಾಗೂ ಅಲ್ಲ ಒಕ್ಕಳ ಮೊಣಕಾಲ್ಮೂರ್ ಮೇಲೆ ತಾಲೂಕಿನ ಅಗೆನ ದಳಲೆ ಒಣಕಿ ಸಿದ್ದರಾಮಪ್ಪನ ತಂಗಿ ಕಣಿಕಿ ಕಾಳಮ್ಮನ ಗರ್ಭದಲ್ಲಿ ಅವತರಿಸಿ ಬಂದ ಹೆಲ ಬಂಡ ಮಾವ, ನಿನ್ನ ಮಗ
ಹೌದಾ? ನನ್ನ
ನನ್ನ ತಂದೆ ಆಜ್ಞೆ ಪ್ರಕಾರ ಈ ಬಂಡ ಮಾವನಾದ ಸಿದ್ದರಾಮನ ಮಗಳು ಉರ್ಕಡ್ಲಿ ಸಂಗಿಯನ್ನು ಮದುವೆ ಮಾಡಿಕೊಳ್ಳಲಕ್ಕೆ ಬಂದ ಚಟ್ನಿ ಚೆನ್ನನೆಂದು ಕರೀತಾರ ಮಾವ, ಮುರ್ಕೊಡ್ಲಿ ಕಾವ.
ಗೊತ್ತಾತಲೆ ಮಗನ, ಗೊತ್ತಾತ. ನೀ ನನ್ನ ಕಾಸ ಕಾಸ ಉರಿ ಮಗನ ಗೊತ್ತಾತ. ಅಲ್ಲ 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 ಸಾರಥಿ, ನೀ ಏನೇ ಮಾಡ, ನಿನ್ನ ಕಾಲ ಮೇಲ್ ಮಾಡಿ ನಿಂತ್ರ ನನ್ನ ಮಗ ನಿನ್ನ ಕೊಡಲಾರೆ. ನನ್ನ ಮಗಳು ಸುಭದ್ರಂತೆ ಸನ್ಯಾಸಿಂದ ಓಡಿ ಹೋದ್ರೆ ಚಿಂತೆ ಇಲ್ಲ, ದ್ರೌಪದಿ ಅಂತೆ ಐವರನ್ನು ಮಾಡಿಕೊಂಡ್ರೆ ಚಿಂತೆ ಇಲ್ಲ. ನನ್ನ ಓದಿಯ ಮಗನೇ ಕೊಳಕು ಮಾರುವ ಬಾಳೆಹಣ್ಣು ಕುಲವನೇ.
ಅಪ್ಪಯ್ಯ, ಏನ್ ಮಾತಾಡ್ಲಕತ್ತಿ ನೀನು? ಆಹೇ, ಎನ್ನ ಎತ್ತ ತಂದೆಯೇ, ಸತ್ತ ನಾಯ ಮುಖದವನೇ, ಪಿತ್ತ ನತ್ತಿಗೇರಿ ಕತ್ತಲಲ್ಲಿ ನನ್ನ ತಾಯಿಯ ಸಂಗಡ ಮಲ್ಲ ಯುದ್ಧ ಮಾಡಿ ನನ್ನನ್ನು ಹುಟ್ಟಿಸಲು ಕಾರಣವಾದ ಎನ್ನ ಎತ್ತ ತಂದೆಯೇ, ನಿನ್ನಲ್ಲಿ ಕರ ಮುಗಿದು ಬೇಡಿಕೊಳ್ಳುವೆ. ನೀನು ಒಪ್ಪಿದರೆ ಸರಿಯೇ, ಒಪ್ಪದಿದ್ದರೆ ಸರಿಯೇ.
ಅಲ್ಲ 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 ಸಾರಥಿ, ನಿಮ್ಮ ಜಗಳದಲ್ಲಿ ಮೂರ್ನವನಿಗೆ ಲಾಭ ಆದಂತೆ ನಾನು ಏಕೆ ಸುಮ್ಮನೆ ನಿಂತುಕೊಳ್ಳಲಿ?
ನಾನು ಚೆನ್ನಪ್ಪ
ರಾವಣ ಸೀತೆಯನ್ನು ಒತ್ತೋದಂತೆ ನಾ ಒತ್ತುಕೊಂಡು ಹೋಗಿ ನನ್ನ ಹೊಲದಲ್ಲೇ ಇಡುವೆ. ಯಾರು ಬರ್ತಾರೆ ಬರಲಿ, ಬಡವರ ನಡೆಯ ನಾಗರನ ಎಡೆ.
ಲೇ ಅಪ್ಪ ತಮ್ಮ, ಮೊದ್ಲು ರೂಮ್ ಕೊಡ್ಸಲಿ.
ಅಯ್ಯೋ ಶಿವ, ನನ್ರಿ ಇದು ಡಬ್ಬಿ ಏನಾರ ಮಾಡಿ ತೊಳಗಾಕ್ಯಬೇಕಂತ ಮಾಡಿದ್ರ ನೀವೇನಾರ ಸಿಟ್ಟಿಗೆ ಬಂದ್ರ ಸುಟ್ಟದೇವಪ್ಪ ದೋಸ್ತ.
ಫೋಟೋ ಸಾಹೇಬ್ರ, ಅದೇನ ಕರ್ರ ಅಂದ್ರೆ ನಡಕ್ ಬ್ಯಾಟ್ನಾಗ ಬ್ಯಾಟ್ ಹಾಕ್ಯಂತ್ರಲ್ಲ, ಐತೇನ್ರಿ ಅದು?
ಅದೇ ಅದಕ್ರೆ
ಗಿಡ ನೋಡಾಕ್ರಿ.
ಯಾಕ್ರಿ ಹಿರಿಯರ?
ನಿಮ್ಮಂತ ಮಂಗ್ಯ ಕೂಡ ಆಡಿ ನಾವು ಮಂಗ್ಯ ಆಗೀವಿ. ಲೇ ಲಗ್ನ ಮಾಡ್ಕೊಂತ ಯಾ ಮಗನ ಲಗ್ನಾನ? ಲೇ ಏನಿದ್ರ ಈ ನನ್ನ ಮಗಳ ಆ ಆಟೋ ಸಾಹೇಬ್ರ ಕೊಡ್ತೀನಿ. ಬಾರ್ ಬೇ ಸಂಗ ಬಾ. ಏನಿದ್ರು ನಮ್ಮ ಮನೆ ಕೀರ್ತಿ ತಂದು ಬರ ನಿಮ್ಮ ದುರ್ಗವನಂತಕ್ಕೆ
ಅಪ್ಪಯ್ಯ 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 ಅಪ್ಪಯ್ಯ, ನನ್ನ ಮದುವೆ, ನನಗೆ ಮದುವೆ ಬೇಕು, ನನಗೆ ಗಂಡ ಬೇಕು.
ಮಾಡ್ತೀನಿ ಬಾರ ನಿಮ್ಮ ಹಳ್ಯಾಗನೆ ಹುಟ್ಟಿದ್ದ.
ಯಪ್ಪ ಮಿತ್ರ, ದೋಸ್ತ, ಫ್ರೆಂಡ, ದಯಮಾಡಿ ನನ್ಗೊಂದು ಉಪಕಾರ ಮಾಡ್ತೀಯಾ?
ಅದು ಏನು ಉಪಕಾರ ಹೇಳರು ಹೇಳು.
ಇವ ಸಿದ್ದರಾಮ ಏನ್ ಮಾಡಿದ್ರು ಮಗಳು ಕೊಡದಿಲ್ಲ ಅಂತಾನ, ಮಾತಿಗೊಮ್ಮೆ ಹಾಟ್ಯೋ ಅಂತಾನ. ಅದಕ್ಕ ನೀ ಯಾವಾದ್ರ ಒಂದು ವೇಷ ಹಾಕ್ಯಂಬಂದು ಅವನ ಮಗಕ್ಕೆ ಬೇಷಿ ಮಂಕ್ ಬುದಿ ಹೋಗಿ ಆ ಹೆಣ್ಣು ನನಗ್ ಕೊಡಂಗ ಮಾಡ್ತಪ್ಪ ಅಂದ್ರ ಮದುವೆ ಆಗಿ ವರ್ಷ ತುಂಬಾದ್ರಾಗ ಒಂದು ಗಂಡ ಹಡ್ದು ನಿನ್ನ ಹೆಸರು ಇಡ್ತೀವಿ.
ಆಯ್ತು, ಪ್ರಯತ್ನ ಮಾಡ್ತೀನಿ, ಮುಂದ ದೇವ್ರಿನ ಚಿಂತೆ ಆಗಲಿ.
ನಾನೇನು ಬರ್ಲಾಗ್ರ ನಮಸ್ಕಾರ.
ನಮಸ್ಕಾರ, ಹೋಗಿ ಬಾ. ನಾಗರಾಜ್, ಮೋಡಿ ಮಾತಿನಿಂದ ಮುಗ್ಧ ಜೀವಿ ಎನ್ನಾದ ಸುವರ್ಣ ಬಾಳನ್ನು ಮಣ್ಣು ಮಾಡಲು ದಯಾನಂದನ ಕಣ್ಣಲ್ಲಿ ಮಣ್ಣು ಹೊಗ್ಗಿ ಮದುವೆ ಮಾಡಿಕೊಂಡಿವೆಲ್ಲ ಅವರ ಆಸ್ತಿ ಎತ್ತ ಕಲಿಗುವುದು ಎಂದಿಗೂ ಸಾಧ್ಯವಿಲ್ಲ. ಮುಂದೆ ನೋಡ್ತೀರ ಈ ಸಿಒಡಿ ಇನ್ಸ್ಪೆಕ್ಟರ್ ಪ್ರದೀಪ ಅರ್ಥ ಅರ್ಥ ಫೋಟೋ ಪಾಪಣ್ಣನ ವೇಷ ಎಂದಾದರೂ ಮಾಡಿ ಹಿಡಿವೆ ನಿನಗೆ ಮೋಸ. ಹಾಗೆ ತೀರುವುದು ನೀ ಕೊಲೆ ಮಾಡಿದ ಜಗನ್ನಾಥನ ದ್ವೇಷ.
ನಮಸ್ಕಾರ ಸರ್.
ನಮಸ್ಕಾರ.
ನಾನೊಬ್ಬ ಬಡ ವಿದ್ಯಾರ್ಥಿ ಕೃಷ್ಣ ಅಂತ. ಆದರೆ
ಈಗ ನನ್ನಿಂದ ಏನಾಗಬೇಕಿದೆ ಹೇಳಿ?
ನನಗೆ ಬಂಧು ಬಾಂಧವರಿಲ್ಲ, ನಿರ್ಗತಿಕ, ಮೇಲಾಗಿ ಬಡ ವಿದ್ಯಾರ್ಥಿ. ನನ್ನ ಕಾಲೇಜ್ ಡೊನೇಷನ್ ಕಟ್ಟಲು 5,000 ರೂಪಾಯಿ ಬೇಕಾಗಿತ್ತು. ತಾವು ಸಹಾಯ ಮಾಡಿದರೆ ನನಗೆ ನೌಕರಿ ಸಿಕ್ಕ ನಂತರ ಹಣ ಮುಟ್ಟಿಸಿ ಋಣಮುಕ್ತನಾಗುತ್ತೇನೆ.
ಹಾ ಸರಿ, ಕುಳಿತುಕೋ, ತಂದು ಕೊಡುತ್ತೇನೆ. Please sit down, take your seat.
Thank you sir.
ಇದೇನು ಕೃಷ್ಣ, ನೀನಿಲ್ಲಿ?
ಓಹೋ, ಭಾಗ್ಯಶ್ರೀ ದೇವಿಯವರೇ, ತಾವು ಇಲ್ಲಿ? ಅಂದರೆ ತಮ್ಮ ಪತಿ ಸೋಮಶೇಖರನ ಮನೆ, ಅವರ ಮನೆಯಲ್ಲಿಲ್ಲವೇ?
ಕೃಷ್ಣ, ಸೋಮಶೇಖರ ನನ್ನ ಪತಿಯಲ್ಲ, ನನ್ನ ಮೈದನ ದಯಾನಂದರೇ ನನ್ನ ಪತಿ. ಹಿಂದಿನ ವಿಷಯವನ್ನು ದಯವಿಟ್ಟು ಯಾರ ಮುಂದೆನೂ ಹೇಳ್ಬೇಡ ಕೃಷ್ಣ.
ಏಯ್, ಯಾರು ನೀನು? ಪರಿಚಯವಿಲ್ಲದವರ ಮನೆಗೆ ಬಂದು ಪರವಂಗರ ಜೊತೆಯಲ್ಲಿ ಮಾತನಾಡಲು ಇದೇನು ವೇಶ್ಯರ ಮನೆಯಲ್ಲ. First get out. ಹೆಚ್ಚು ಹೊತ್ತು ನಿಂತರೆ ಒದ್ದ ಪೊಲೀಸರ ತಾಪ ಕೊಡಬೇಕಾಗುತ್ತದೆ.
ಎಡೆಯನ್ನು ಜಜ್ಜಿಸಿಕೊಂಡ ಅರಗಾಯವಾದ ಸರ್ಪ. ಓಹೋ, ತಾವು?
ಹೌದು, ನಾನೇ. ಮೊದಲು ನೀನು ಇಲ್ಲಿಗೆ ಏಕೆ ಬಂದಿವೆ ಬಗಳು?
ಹಣದ ಸಹಾಯ ಕೇಳಲು ದಯಾನಂದ ಶ್ರೀಮಂತರ ಹತ್ರ ಬಂದಿದ್ದೆ.
ಇಂಥ ಬಿಕಾರಿ ವೇಷ ಹಾಕಿಕೊಂಡು ಬಂದು ಬಡವ ಹಿಂದುಳಿದವನೆಂದು ಕೇಳಿದವರಿಗೆ ದಾನ ಕೊಡಲು ಇದೇನು ಕುಬೇರನ ಮನೆಯಲ್ಲ. ಇಲ್ಲಿ ಬ್ಯಾಂಕ್ ಅಥವಾ ಕಂತ್ರಿ ನೋಟಿನ ಮಿಷನ್ ಕೂಡ ಇಲ್ಲ. First get out. ಹೆಚ್ಚು ಹೊತ್ತು ಇಲ್ಲಿ ನಿಂತರೆ ಒದ್ದು ಹೊರಗೆ ಹಾಕಬೇಕಾಗುತ್ತದೆ.
ತೆಗೆದುಕೋ ಕೃಷ್ಣ, 8,000 ಇದೆ, ಜೋಪಾನ.
ದಯಾನಂದ, ಇದು ನಿನ್ನ ಹಣವಲ್ಲ. ಕೇಳಿದವರಿಗೆ ದಾನ ಕೊಡಲು ಈ ಲಕ್ಷ್ಮಿ ನನ್ನವಳು. ಈ ಮನೆಯಲ್ಲಿ ಒಂದು ಬಿಡಿಗಾಸಿನ ವ್ಯವಹಾರ ಮಾಡಕೂಡದು. ನನ್ನಪ್ಪಣೆ ಇಲ್ಲದೆ ಏನಾದರೂ ಹಿರಿತನ ಮಾಡಿದರೆ ಅವನಾಗೆ ನೀನು ಕೂಡ ಇನ್ನೊಬ್ಬರ ಬಳಕ ಹೋಗಿ ಕೈ ಒಡ್ಡಬೇಕಾಗುತ್ತದೆ.
ನಾಗರಾಜ್, ನೀನು ಇಷ್ಟು ಕಠೋರ ಹೃದಯವನೆಂದು ನಾನು ತಿಳಿದಿರಲಿಲ್ಲ. ಇಂದಿನ ವಿದ್ಯಾವಂತ ಯುವಕರೇ ನಾಳೆ ನಮ್ಮ ನಾಡಿನ ಹಿರಿಯರು. ನಾನು ಕೊಡುತ್ತಿರುವ ಹಣ ದುರುಪಳಕೆಗೆಲ್ಲ, ಒಂದು ಒಳ್ಳೆಯ ಕೆಲಸಕ್ಕೆ. ಅದಕ್ಕಾಗಿ ಬಸವಣ್ಣನವರು ಹೇಳಿದ್ದಾರೆ, ಸಿರಿ ಬಂದ ಕಾಲಕ್ಕೆ ಕರೆದು ದಾನ ಮಾಡು ಎಂದು.
ನೋಡು, ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯದು ಕಂಡರೆ ಅದು ನನ್ನ ದೃಷ್ಟಿಯಲ್ಲಿ ಕೆಟ್ಟದ್ದು ಕಂಡೇ ಕಾಣುತ್ತದೆ. ಇಂಥ ಬಿಕಾರಿಗಳು ಇದೇ ರೀತಿ ವೇಸಾಕಿ ಬಂದು ಹಣ ಪಡೆದುಕೊಂಡು ಕಂಡ ಕಂಡ ಹೆಣ್ಣುಗಳನ್ನು ಕೆಣಕುತ್ತಾ, ಕುಡಿದ ಮದ್ದಿನಲ್ಲಿ ಮೋಜು ಮಾಡುತ್ತಾ, ಮತ್ತೆ ಹಣ ತೀರಿದ ಬಳಿಕ ಜೇಬುಗಳ್ಳತನ, ಕೊಲೆ, ದರೋಡೆ, ಸುಲಿಗೆ ಇಂಥ ಕೆಲಸಕ್ಕೆ ಕೈ ಹಾಕುತ್ತಾರೆ. ಸಿಕ್ಕು ಬಿದ್ದರೆ ಒದೆ ತಿನ್ನಲು ತಯಾರಿರ್ತಾರೆ ಈ ಬಡ ಬಿಕಾರಿಗಳು.
ಮಿಸ್ಟರ್ ನಾಗರಾಜ್, ದಯವಿಟ್ಟು ವಿದ್ಯಾವಂತ ಯುವಕರಿಗೆ ಮರ್ಯಾದೆ ಕೊಟ್ಟು ಮಾತನಾಡಿ. ಎಲ್ಲರೂ ನಿಮ್ಮ ಹಾಗೆ ಇರುವುದಿಲ್ಲ. ಒಂದು ವೇಳೆ ವಿದ್ಯಾವಂತರ ಮನಸ್ಸು ಮಾಡಿದರೆ ಏನೆಲ್ಲ ಮಾಡಲು ಶಾರದ ಮುಂದೆ, ನನ್ನ ಶಾರದ ಮುಂದೆ ನಿನ್ನ ಲಕ್ಷ್ಮಿ ತೃಣ ಸಮಾನ ಎಂಬುದು ಮರೆಯಬೇಡ.
ಓಹೋ, ಕವಿರತ್ನ ಕಾಳಿದಾಸ ನಿನಗೆ ಶಾರದೆ ಒಲಿಯುತ್ತಾಳೆ.
ನಾಗರಾಜ್, ಒಂದು ಹೆಣ್ಣು ಮಣ್ಣು ಇವು ಮೂರು ವಸ್ತುಗಳು ಪರಾಧೀನ ಬೆಕ್ಕಿಲ್ಲದ ಗಾಡಿ ಇದ್ದಂತೆ ಯಾವ ಜಾಗದಲ್ಲಿ ಹೋಗಿ ನಿಲ್ಲುತ್ತಾವೋ ಹೇಳಲಿಕ್ಕೆ ಬರುವುದಿಲ್ಲ. ದಯಮಾಡಿ ಹಣ ಕೊಟ್ಟ ಬಿಡು.
ಹೇ, ನೀನು ಹೇಳಿದಂತೆ ಕೇಳಿಕೊಂಡು ಬಿದ್ದೇಳು, ನಾನೇ ನೀ ಮನೆ ಹಾಳಲ್ಲ ಮಾಲೀಕ. ಹೆಚ್ಚಿಗೆ ನೀನು ನನಗೆ ಉಪದೇಶ ಆಗ್ತಾ, ನೀನು ಕೂಡ ಏನಾಗೆ ಇನ್ನೊಬ್ಬರ ಬಗ್ಗೆ ಹೋಗಿ ಭಿಕ್ಷೆ ಬರಬೇಕಾಗುತ್ತದೆ. ಎಚ್ಚರ.
ಭಿಕ್ಷೆ ಬೇಡಲು ನಾನೇನು ಬಿಕರಿಯನಲ್ಲ. ನನ್ನ ತಂದೆಯವರು ಸಾಕಷ್ಟು ಗಳಿಸಿದ ಆಸ್ತಿಯನ್ನು ನಿನಗೆ ದಾನವಾಗಿ ಕೊಟ್ಟಿದ್ದೇನೆ. ವಿಚಾರಿಸಿ ಮಾತನಾಡು.
ನೀನೇನು ನನಗೆ ಬಡವ ಭಿಕಾರಿ ಎಂದು ನನ್ನ ಆಸ್ತಿಯನ್ನು ದಾನವಾಗಿ ಕೊಟ್ಟಿಲ್ಲ. ವಯಸ್ಸಿಗೆ ಬಂದ ನಿನ್ನ ತಂಗಿ ವಿಧಿಯ ಮನೆಯಲ್ಲಿರೋದ್ರಿಂದ ಮುಂದೆ ಈ ಮನೆತನಕ್ಕೆ ಕೊಂದೆ ಹೋಗುವುದೆಂಬ ಉದ್ದೇಶದಿಂದ ಅವಳ ಕೊರಳಿಗೆ ನನ್ನ ಕೈಯಲ್ಲಿ ಮಾಂಗಲ್ಯ ಕಟ್ಟಿಸಿ ಆಸ್ತಿಯನ್ನು ಕೊಟ್ಟ ವಯಸ್ಸು ಜ್ಞಾಪಕದಲ್ಲಿಟ್ಟಿತು.
ಅಂದರೆ ನೀನೇನಂದಿ? ನನ್ನ ತಂಗಿಯ ಘನತೆ ಗೌರವಕ್ಕೆ ಕುಂದು ತರಲು ಸೂಳಿ ಎಂದು ತಿಳಿದಿರುವಿಯ? ಬೀದಿಯ ಬಿಕಾರಿ, ನಿನ್ನನ್ನು ತಂದಿಟ್ಟುಕೊಂಡಿದ್ದು ಕಾಗಿಯನ್ನು ಅವರ ಮನೆಯ ಪಂಜಿರದಲ್ಲಿ ಇಟ್ಟಂತೆ.
ಸರ್ ಸರ್, ನನಗೋಸ್ಕರ ನೀವೇಕೆ ನಿಮ್ಮ ಸಂಸಾರದಲ್ಲಿ ಉರಸ ಹುಟ್ಟಿಸಿಕೊಳ್ಳುವಿರಿ? ನಾನೇ ಹೊರಟು ಹೋಗುತ್ತೇನೆ, ಬರುತ್ತೇನೆ ಸರ್.
ಕೃಷ್ಣ, ಒರೆಗೈಯಿಂದ ಒಂದಡಿ ಮುಂದಿಟ್ಟರೆ ನನ್ನ ಹಡಿಯಾಗಿದೆ. ನಾಗರಾಜ್, ಹಣ ಕೊಡುವೆಯೋ ಇಲ್ಲವೋ?
ಹೋಗ್ಲಿ ಬೇಡ, ಇಂದೇಕೋ ಸಮಯ ಸರಿಯಾಗಿಲ್ಲ.